ಸರ್, ನಮ್ಮ ಆಟೋಗೆ ಒಂದು ಟೈರ್ ಬೇಕಿತ್ತು. ಮುಂಚೆ ಬೇರೆ ಕಡೆ ಹಾಕ್ಸಿದ್ದೆ. ಈ ಟೈರ್ ಹೇಗೆ ಬರುತ್ತೆ ಅಂತ ಬೇಕಿತ್ತು. ಎಷ್ಟು ಓಡುತ್ತೆ ಸರ್ ಇದು?
ಇದು ಓಡುತ್ತೆ ಸರ್, ಮ್ಯಾಕ್ಸಿಮಮ್ ಒಂದು 25,000.
25,000?
ಹ್ಞೂ ಸರ್, 1 ಇಯರ್ ಗ್ಯಾರಂಟಿ ಇದೆ.
1 ಇಯರ್, 25 ರೂಪಾಯಿ, ಒಂದು ವರ್ಷ ಗ್ಯಾರಂಟಿ. ಎಲ್ಲೋದ್ರಪ್ಪ, ಯಾರು ಕಾಣಿಸ್ತಾನೆ ಇಲ್ಲ. ಏನಿದು, ನ್ಯೂ ಇಯರ್ ಅಂತ ಯಾರು ಕಾಣಿಸ್ತಾನೆ ಇಲ್ಲ. ರಜೆ ಏನಾದರೂ ಹಾಕ್ಬಿಟ್ರಾ ಹೆಂಗೆ?
1 year guarantee, ₹25 per day. 1 year guarantee, ₹25 per day. 1 year guarantee, ₹25 per day.
ಏನಾಯ್ತು ಸರ್?
ಇಲ್ಲ ಇಲ್ಲ, ಏನಿಲ್ಲ.
ಏನಾಯ್ತು ಗುರು?
25 ರೂಪಾಯಿ, ಒಂದು ವರ್ಷ ಗ್ಯಾರಂಟಿ ಅಂತೆ ನಮ್ಮ ಯಾತ್ರಿ.
ಇರು, ಬಂದೆ.
ಇದು ನೋಡಿ ಸರ್, ಲೇಟೆಸ್ಟ್ ಮಾಡಲ್ ಇದು.
ಸ್ವಲ್ಪ ಕಡಿಮೆ ಬೀಳುತ್ತೆ, ಸ್ವಲ್ಪ ಚೆನ್ನಾಗಿದೆ.
ವ್ಯಾರಂಟಿ ಇದೆ ಸರ್.
ಅಣ್ಣ, ನಮ್ಮ ಹತ್ರ ಇದು 25 ರೂಪಾಯಿ ಪ್ಲ್ಯಾನ್, 1 ಇಯರ್ ಗ್ಯಾರಂಟಿ ಅಂತ.
ಒಂದು ವರ್ಷ ಗ್ಯಾರಂಟಿ?
ಹ್ಞೂ ಸರ್, ಒಂದು ವರ್ಷ.
ಒಂದು ವರ್ಷ?
ಹಾಂ, ಒಂದು ವರ್ಷನೇ ಸರ್.
ನಿಜವಾಗ್ಲೂ ಒಂದು ವರ್ಷ ಗ್ಯಾರಂಟಿ?
ಒಂದು ವರ್ಷ. ಓ.
ವಿಷಯ ಗೊತ್ತಾಯ್ತಾ?
ಏನ್ ವಿಷಯ ಗುರು? ಕೇಳಿಸ್ತಾ ಇಲ್ಲ.
1 year guarantee.
ಏನ್ ಗ್ಯಾರಂಟಿ?
1 ಇಯರ್ ಗ್ಯಾರಂಟಿ, 25 ರೂಪಾಯಿ ಅಷ್ಟೇ.
ಅಣ್ಣ, ಒಂದ್ ವರ್ಷ ಗ್ಯಾರಂಟಿ ಅಂತೆ.
ಏಯ್, ಒಂದು ವಿಷಯ ಗೊತ್ತಾ? ಪರ್ ಡೇ 25 ರುಪೀಸ್, ನಮ್ಮ ಯಾತ್ರೆಯಿಂದ 1 year guarantee.
25 rupees per day, 1 year guarantee.
ಹೌದಾ?
ತಗೊಳ್ಳೋ, ಯಾಕೋ?
ಬೇಡ ಕಣೋ, ಈ ಆಟೋ ಗೀಟೋ ಓಡ್ಸೋದೆಲ್ಲ ಬಿಟ್ಬಿಡ್ಬೇಕು ಅನ್ಕೊಂಡಿದೀನಿ ಮಗ.
ಯಾಕೋ? ನಮ್ಮ ಹತ್ರ ಒಳ್ಳೆ ರೈಡ್ ಕೊಡ್ತಾ ಇದಾರೆ.
ರೈಡ್ ಕೊಡ್ತಿದ್ದಾರೆ ನಿಜ, ಆದ್ರೆ ಈ ಪ್ಲಾಟ್ಫಾರ್ಮ್ ಚಾರ್ಜ್ ಎಲ್ಲ ಜಾಸ್ತಿ ಮಾಡಲ್ಲ ಅಂತ ಏನ್ ಗ್ಯಾರಂಟಿ?
ಒಂದ್ ವರ್ಷ ಗ್ಯಾರಂಟಿ ಕಣೋ, ದಿನಕ್ಕೆ 25 ರೂಪಾಯಿ.
ಏ ತಬ್ಬು, ನಮ್ಮ Namma Yatri ಕಡೆಯಿಂದ 25 rupees per day, 1 year guarantee, ನಿನ್ಗೆ ಗೊತ್ತಾಯ್ತಾ?
ಹೌದಾ? ಒಂದು ವರ್ಷ ಗ್ಯಾರಂಟಿನಾ? ಇನ್ಮೇಲೆ ಚೆನ್ನಾಗಿ ರೈಡ್ ಹೊಡಿಬೋದು ನಾವು.
5 1 5, 5 2 10.
Wow, 1 year guarantee.
5 5 25.